ಬಿಸಿಯೂಟ ಆಹಾರ ಪದಾರ್ಥಗಳಲ್ಲಿ ಹುಳಗಳು, ವಿದ್ಯಾರ್ಥಿಗಳು ವಾಕರಿಕೆಯಿಂದ ಬಿಸಿ ಊಟ ಸೇವನೆ. ತಾಲೂಕಿನ ಜಾಜುರಾಯನಹಳ್ಳಿಯ ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಘಟನೆ. ಈ ವ್ಯವಸ್ಥೆ ನೋಡಿದ ಪ್ರೇಕ್ಷಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಗೋಧಿ ಮತ್ತು ಬೇಳೆಗಳಲ್ಲಿ ಹೆಚ್ಚಾಗಿ ಕಂಡುಬಂದ ಹುಳಗಳು. ಕೆಲ ದಿನಗಳಿಂದ ಬಿಸಿ ಊಟದಲ್ಲಿ ಹುಳ ಇರುವುದು ಕಂಡುಬಂತು ಎಂದ ವಿದ್ಯಾರ್ಥಿನಿ ಅನುಶ್ರೀ. ಬಿಸಿಯೂಟದ ವ್ಯವಸ್ಥೆ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಪೋಷಕ ದೇವರಾಜ್, ವಿದ್ಯಾರ್ಥಿಗಳ ಆರೋಗ್ಯ ಹಿತದೃಷ್ಟಿಯಿಂದ ಬಿಸಿಯೂಟ ನಿರ್ವಹಣೆ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಬೇಕು. ಬಿಸಿಯೂಟದ ದಿನಸಿ ಪದಾರ್ಥಗಳಲ್ಲಿ ಆಹಾರ ಪ್ರಮಾಣದ ಹುಳಗಳು. ಘಟನೆ ತಿಳಿದ ತಕ್ಷಣವೇ ಸ್ಥಳಕ್ಕೆ ಧಾವಿಸಿದ ಎಡಿಎಂಎಂ ಅಧಿಕಾರಿ ಶಂಕರ್ ದಿನಸಿ ಪದಾರ್ಥಗಳನ್ನು ಬದಲಾಯಿಸಿ ಕೊಡುವುದಾಗಿ ಭರವಸೆ. ಬಿಸಿಯೂಟ ತಯಾರಿಕೆಗೂ ಮುನ್ನ ಈ ಪದಾರ್ಥಗಳು ಯೋಗ್ಯವೇ ಎಂದು ಪರಿಶೀಲನೆ ಮಾಡಬೇಕು. ಸಿಬ್ಬಂದಿಗಳು ಬಹಳ ದಿನಗಳ ಹಿಂದೆ ಬಂದ ಬೇಳೆ ಮತ್ತು ಗೋಧಿಯನ್ನ ಮೂಲೆಯಲ್ಲಿ ಸಂಗ್ರಹಿಸಿ ಇಡಲಾಗುತ್ತಿದೆ. Anil Yadav, NKS TV4 news, Pavagada.
ಇದು ಮೊನ್ನೆ ಬಂದಿರೋ ಫುಡ್ ಅಂತೆ, ಬರೀ ಹುಳಗಳು. ಹೊಸ ಫುಡ್ಡೆಲ್ಲ ಇಷ್ಟಿದ್ರೆ ಇನ್ನೊಂದು ವಾರ ಹೋಗ್ಬಿಟ್ರೆ ಇನ್ನು ಎಷ್ಟಾಗಬೇಕು ನೋಡಿ. ಬರೀ ಹಿಡಿಯಲ್ಲೇ ಇಷ್ಟೊಂದು ಬಂದಿದೆ. ಹಾಂ ನೋಡಿ, ಬರೀ ಹುಳಗಳು. ಇದನ್ನು ಮಕ್ಕಳು ಕೊಟ್ಟರೆ ಮಕ್ಕಳು ಅನಾರೋಗ್ಯದಿಂದ ಕಾಡ್ರೆ ಇನ್ನೇನು ಮಾಡ್ತಾರೆ? ಹಾಂ ನೋಡಿ.
ಸರ್, ಈಗ ಮಕ್ಳಿಗೆ ಬಂದಿರತಕ್ಕಂಥ ಆಹಾರ ಧಾನ್ಯಗಳಲ್ಲಿ ಹುಳುಗಳು ಹೆಚ್ಚಾಗಿ ಕಂಡುಬರ್ತಿದೆಯಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹುಳುಗಳ ಸಮಸ್ಯೆ ಬಗ್ಗೆ ಈಗಾಗಲೇ ನಾವು ಅಡುಗೆ ಸಿಬ್ಬಂದಿಯವರಿಗೆ ಸಾಕಷ್ಟು ತರಬೇತಿ ಕೊಟ್ಟಿದ್ದೀವಿ. ವರ್ಷದಲ್ಲಿ 2 ಸಲ ತರಬೇತಿ ಕೊಟ್ಟಿದ್ದೀವಿ. ಯಾವುದೇ ಒಂದು ಆಹಾರ ಧಾನ್ಯಗಳಲ್ಲಿ ಹುಳ ಬೀಳದಂತೆ ರಕ್ಷಣೆ ಮಾಡ್ಕೋಬೇಕು ಅಂತ ಒಂದು. ಮತ್ತೊಂದು, ಗೋಧಿ ಶೇಕಡ ಏನು 20% ಇದೆ ಅದು ಸರಬರಾಜು ಆಗೇ ಆಗುತ್ತೆ. ಆದರೆ ಅದನ್ನು ರಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ಗೋಧಿಯನ್ನು ಅಕ್ಕಿ ಬೇಳೆಯಿಂದ ಸ್ವಲ್ಪ ಸಾಧ್ಯವಾದಷ್ಟು ದೂರ ಇಡಿ. ಯಾಕಂದರೆ ಗೋಧಿ ಸಿಹಿ, ಅದು ಬೇಗ ಹುಳ ಬೀಳೋ ಸಾಧ್ಯತೆ ಇದೆ. ಹಾಗಾಗಿ ಗೋಧಿಯನ್ನು ದೂರ ಇಡಿ ಅಂತ ಹೇಳಿದ್ವಿ. ಆದರೆ ಈಗಾಗಲೇ ಗೋಧಿ ಸರಬರಾಜಾಗಿ 15-20 ದಿನ ಆಗಿದೆ. ಅವರು ಇದುವರೆಗೂ ಕ್ಲೀನ್ ಮಾಡಿಲ್ಲ, ಹಾಗಾಗಿ ಅಲ್ಲಿ ಹುಳ ಇದೆ. ಅದನ್ನು ಒಂದು ವೇಳೆ ಆ ಹುಳ ಜಾಸ್ತಿ ಇರೋದು ಈಗ ನನ್ನ ಗಮನಕ್ಕೆ ಬಂದಿದೆ, ಅದನ್ನು ಬದಲಾವಣೆ ಮಾಡಿ ಕೊಡ್ತೀವಿ.
ಈ ಗೋಧಿಗಿಂತ ಹೆಚ್ಚಾಗಿ ಬೇಳೆಯಲ್ಲೇ ಜಾಸ್ತಿ ಹುಳಗಳು ಕಂಡುಬರ್ತಿದೆ ಅದು.
ಬೇಳೆ, ಹೊಸ ಬೇಳೆಯಲ್ಲಿ ಏನೂ ಹುಳ ಇಲ್ಲ. ಬಟ್ ಹಳೆ ಬೇಳೆ ಅಂದರೆ ನಾವು ಸೆಪ್ಟೆಂಬರ್ ತಿಂಗಳಲ್ಲಿ ಸರಬರಾಜು ಮಾಡಿದ್ದು, ಅದು ಅವ್ರು ಹಾಗೆ ಇಟ್ಕೊಂಡಿದ್ರಿಂದ ಈಗಾಗಲೇ 4-5 ತಿಂಗಳಾಗಿರೋದ್ರಿಂದ ಅದರಲ್ಲಿ ಹುಳ ಬಿದ್ದಿದೆ. ಅದನ್ನು ಎಲ್ಲೂ ಕೂಡ ಹುಳ ಬಿದ್ದಿರುವಂಥ ಆಹಾರ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೂ ಆಹಾರ ಧಾನ್ಯಗಳನ್ನು ಬಿಸಿ ಊಟ ಕಾರ್ಯಕ್ರಮಕ್ಕೆ ಬಳಸಬೇಡಿ ಅಂತ ಹೇಳಿದ್ದೀವಿ ಈಗಾಗಲೇ. ಅದನ್ನು ಒಂದು ವೇಳೆ ಹುಳ ಬಿದ್ದಿದ್ದೇ ಇದ್ದಿದ್ದರೆ ನಮ್ಮಲ್ಲಿ ಅದನ್ನು ಬದಲಾಯಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಈಗ ಆಲ್ರೆಡಿ ಒಂದು ವಿದ್ಯಾರ್ಥಿ ಆರೋಪ ಮಾಡಿದ್ದಾರೆ, ಮುದ್ದೆಯಲ್ಲಿ ಸಾಂಬಾರಲ್ಲಿ ಹೆಚ್ಚಾಗಿ ಹುಳಗಳು ಕಂಡುಬರ್ತಿದೆ ಅಂತ.
ಅರ್ಥ ಆಯ್ತು ಸರ್. ಈಗ ನನಗೆ ಇಲ್ಲಿ ಹುಳ ಇದೆ ಅನ್ನೋಂಥ ಒಂದು ವಿದ್ಯಾರ್ಥಿಯ ಪೋಷಕರು ಫೋನ್ ಮಾಡಿದರು. ಫೋನ್ ಮಾಡಿದ ತಕ್ಷಣ ನಾನು ಇಲ್ಲಿ ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಶಾಲೆಗೆ ಭೇಟಿ ಕೊಟ್ಟು ಈಗ ಪರಿಶೀಲನೆ ಮಾಡಿದ್ದೀನಿ. ಅಲ್ಲಿ ಏನು ವ್ಯತ್ಯಾಸ ಇದೆ ಅದನ್ನು ಸರಿಪಡಿಸ್ತೀನಿ.
ಹುಳ ಇತ್ತು.
ಏನು ಹೆಸರು ನಿಂದು?
ಅನುಶ್ರೀ ರಾಥೋಡ್.
ಹೌದಾ, ಊಟ ಚೆನ್ನಾಗಿದೆಯಾ ಇಲ್ಲಿ ಊಟ ಮಾಡೋದೆಲ್ಲ?
ಹ್ಞೂ,
ಹಾಂ ಹಾಂ, ಏನೋ ಊಟದಲ್ಲೆಲ್ಲ ಹುಳಗಳು ಬರ್ತಿದೆ ಅಂತ ಹೇಳ್ತೀರಲ್ಲ, ಬರ್ತಿದ್ಯಾ?
ಹ್ಞೂ, ಬರ್ತಿದೆ.
ಏನೇಂತ್ರಲ್ಲಿ ಬರ್ತಿದೆ ಹುಳ?
ಮುದ್ದೆಯಲ್ಲಿ, ಸಾಂಬಾರಲ್ಲಿ.
ಹಾಂ, ಬೇರೆ ಏನೇನು ಕೊಡ್ತಾರೆ ಊಟ ಡೈಲಿ?
ಮುದ್ದೆ, ಸಾಂಬಾರು, ಚಿತ್ರಾನ್ನ.
ಮೂರೇ?
ಹ್ಞೂ, ಹಾಗೆ ಅನ್ನ.
ಹಾಂ ಹಾಂ, ಚಪಾತಿ ಎಲ್ಲ ಕೊಡ್ತಾರಾ? ಉಪ್ಪಿಟ್ಟು ಎಲ್ಲ ಮಾಡ್ತೀಯಾರಾ?
ಹಾಂ, ಮಾಡ್ತಿದ್ದಾರೆ.
ಹಾಂ ಹಾಂ, ಎಲ್ಲದರಲ್ಲೂ ಹುಳ ಇರುತ್ತಾ ಇಲ್ಲ ಮುದ್ದೆಯಲ್ಲಿ ಮಾತ್ರ ಬರ್ತಿದ್ಯಾ?
ಮುದ್ದೆಯಲ್ಲಿ, ಸಾಂಬಾರಲ್ಲಿ.
ಸಾಂಬಾರಲ್ಲೂ ಬರುತ್ತಾ? ಟೀಚರ್ಸ್ಗೆ ಹೇಳಿದ್ದ ಇದಕ್ಕೆ ಮುಂಚೆ ಏನಾದರೂ ಈ ಥರ?
ಹಾಂ, ಒಂದ್ಸರಿ ಹೇಳಿದ್ದೀನಿ.
ಹ್ಞೂ, ಏನು ಹೇಳಿದ್ರಾಗ?
ನೆನಪಿಲ್ಲ.
ಹೌದಾ, ಸರಿ.
ನಾವು ಹುಳ ಬೀಳದೆ ನಾವೇನು ಟ್ರೈನಿಂಗ್ ಕೊಡೋದೇನಕ್ಕೆ, ನಿಮ್ಗೆಲ್ಲ ಹೇಳೋದೇನಕ್ಕಮ್ಮ?
ಸರ್, ನಾನು ಪ್ರತಿದಿನ ಹೇಳ್ತೀನಿ, ನಮ್ಮ ಟೀಚರ್ಸ್ನ ಕೇಳಿ ಸರ್.
ಏನು ಎಲ್ಲಿ ಹೇಳಿದಿರ ನೋಡ್ರಿ, ಆ ಚೀಲಗಳು ಹೆಂಗೈತೋ ಹಂಗೆ ಐತೆ, ಚೀಲ ಹೆಂಗೈತೋ ಹಂಗೆ ಐತೆ.
ಪ್ರತಿದಿನ ಬೇಳೆ ಒಣಗಾಕಿ ಮಾಡಿಸ್ರಿ ಅಂತ ಹೇಳ್ತೀನಿ ಸರ್. ಹುಳ ಇಲ್ಲ ಬಿಡ್ರಿ, ಹುಳ ಇಲ್ಲ ಅಂತ. ಅದು ಒಣಗಾಕಿದ ತಕ್ಷಣ, ಬಿಸಿಲಿಗೆ ಹಾಕಿದ ತಕ್ಷಣ ಬಂದ್ಬಿಡುತ್ತೆ ಸರ್.
ಹುಳ ಬಿದ್ದ ಹುಳ ಅಂತ ಹಂಗೆಲ್ಲ ಮಾಡಬಾರ್ದು.
ಬಿಸಿಲಿಗೆ ಹಾಕಿದ ತಕ್ಷಣ ಹುಳ ಬಂದ್ಬಿಡುತ್ತೆ.
ಯಾವುದೇ ಒಂದು ಆಹಾರ ಧಾನ್ಯ.